ನಿಮ್ಮ ಮೊದಲ ಪ್ರಶ್ನೆ, ಕ್ಯಾನ್ಸರ್ ಬಾರದಂತೆ ಕಾಪಾಡಲು ಯಾವ ತರಕಾರಿ ಸೇವಿಸಬೇಕು? ಆಪ್ಷನ್ಸ್ ಎ ಕ್ಯಾರೆಟ್, ಬಿ ಹುರುಳಿಕಾಯಿ, ಸಿ ಬೆಂಡೆಕಾಯಿ ಮತ್ತು ಡಿ ಗೆಡ್ಡೆಕೋಸು. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಕ್ಯಾರೆಟನ್ನು ವಾರಕ್ಕೆ ಒಮ್ಮೆಯಾದರೂ ಆಹಾರದಲ್ಲಿ ತೆಗೆದುಕೊಳ್ಳುವುದರಿಂದ ಕ್ಯಾನ್ಸರ್ ಬಾರದಂತೆ ಕಾಪಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಎರಡು, ಪ್ರತಿದಿನ ತಂಪು ಪಾನೀಯ ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್ ಎ ಮಲಬದ್ಧತೆ, ಬಿ ಹಲ್ಲು ಹುಳುಕು, ಸಿ ಹೃದಯಾಘಾತ ಮತ್ತು ಡಿ ಕಿಡ್ನಿ ಹಾಳಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿಡ್ನಿ ಹಾಳಾಗುವಿಕೆ. ಪ್ರತಿದಿನ ತಂಪು ಪಾನೀಯ ಕುಡಿಯುತ್ತಿದ್ದರೆ ಅವರ ಕಿಡ್ನಿ ಬೇಗ ಹಾಳಾಗಲು ಅದು ಕಾರಣವಾಗಬಹುದು. ಪ್ರಶ್ನೆ ಮೂರು, ನಮ್ಮ ಮೂತ್ರಪಿಂಡಗಳು ಆರೋಗ್ಯಕರವಾಗಿರಲು ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿಯಬೇಕು? ಆಪ್ಷನ್ಸ್ ಎ ನಾಲ್ಕರಿಂದ ಐದು ಲೀಟರ್, ಬಿ ಮೂರರಿಂದ ನಾಲ್ಕು ಲೀಟರ್, ಸಿ ಎರಡರಿಂದ ಮೂರು ಲೀಟರ್ ಮತ್ತು ಡಿ ಒಂದರಿಂದ ಎರಡು ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರರಿಂದ ನಾಲ್ಕು ಲೀಟರ್. ಪ್ರಶ್ನೆ ನಾಲ್ಕು, ಯಾವ ತರಕಾರಿ ರಕ್ತ ಹೆಪ್ಪುಗಟ್ಟುವುದು ತಡೆಯುತ್ತದೆ? ಆಪ್ಷನ್ಸ್ ಎ ಬೆಂಡೆಕಾಯಿ, ಬಿ ಬೀಟ್ರೂಟ್, ಸಿ ಬದನೆಕಾಯಿ ಮತ್ತು ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬದನೆಕಾಯಿ. ನಮ್ಮ ಆಹಾರದಲ್ಲಿ ನಿಯಮಿತ ಬದನೆಕಾಯಿ ಸೇವನೆಯಿಂದ ರಕ್ತ ಹೆಪ್ಪುಗಟ್ಟಲು ಅದು ತಡೆಯುತ್ತದೆ. ಪ್ರಶ್ನೆ ಐದು, ಗರ್ಭಿಣಿಯರಿಗೆ ರಕ್ತ ಕಡಿಮೆ ಎಂದರೂ ಎಷ್ಟಿರಬೇಕಾಗುತ್ತದೆ? ಆಪ್ಷನ್ಸ್ ಎ ಎಂಟು ಲೀಟರ್, ಬಿ ಹತ್ತು ಲೀಟರ್, ಸಿ ಮೂರು ಲೀಟರ್ ಮತ್ತು ಡಿ ಆರು ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಎಂಟು ಲೀಟರ್. ಗರ್ಭಿಣಿಯರು ತಮ್ಮ ಡೆಲಿವರಿ ಟೈಮಿನಲ್ಲಿ ಸುಮಾರು ಎಂಟು ಲೀಟರ್ಗಳಷ್ಟಾದರೂ ರಕ್ತವನ್ನು ದೇಹದಲ್ಲಿ ಇರಿಸಿಕೊಳ್ಳಬೇಕೆಂದು ಡಾಕ್ಟರ್ಗಳ ಸಲಹೆಯಾಗಿರುತ್ತದೆ. ಪ್ರಶ್ನೆ ಆರು, ಹಾಲು ಮತ್ತು ಕಲ್ಲು ಸಕ್ಕರೆ ತಿಂದರೆ ಯಾವ ಸಮಸ್ಯೆ ಗುಣವಾಗುತ್ತದೆ? ಆಪ್ಷನ್ಸ್ ಎ ಅಜೀರ್ಣತೆ, ಬಿ ತಲೆನೋವು, ಸಿ ಮಲಬದ್ಧತೆ ಮತ್ತು ಡಿ ಗ್ಯಾಸ್ಟ್ರಿಕ್. ಸರಿಯಾದ ಉತ್ತರ ಆಪ್ಷನ್ ಬಿ ತಲೆನೋವು. ಹಾಲು ಮತ್ತು ಕಲ್ಲು ಸಕ್ಕರೆಯನ್ನು ಒಟ್ಟಿಗೆ ತೆಗೆದುಕೊಳ್ಳುವುದರಿಂದ ತಲೆನೋವು ಕಡಿಮೆಯಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಏಳು, ಪ್ರತಿದಿನ ಯಾವ ಪದಾರ್ಥ ಸೇವಿಸಿದರೆ ದಪ್ಪವಾಗುತ್ತಾರೆ? ಆಪ್ಷನ್ಸ್ ಎ ಬಾಳೆಹಣ್ಣು, ಬಿ ಸಕ್ಕರೆ, ಸಿ ಮೊಸರು ಮತ್ತು ಡಿ ಕಾಫಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಮೊಸರು. ಪ್ರತಿದಿನ ಮೊಸರಿನ ಆಹಾರವನ್ನು ತೆಗೆದುಕೊಳ್ಳುವುದರಿಂದ ಮುಂಬರುವ ದಿನಗಳಲ್ಲಿ ದಪ್ಪವಾಗುತ್ತಾರೆಂದು ವೈದ್ಯರ ಸಲಹೆಯಾಗುತ್ತದೆ. ಪ್ರಶ್ನೆ ಎಂಟು, ಗುಲಾಬಿ ಬಣ್ಣದ ಹಾವು ಯಾವ ದೇಶದಲ್ಲಿ ಕಾಣಸಿಗುತ್ತದೆ? Options A Kenya, B Greenland, C Netherland ಮತ್ತು ಡಿ ಕ್ಯಾಲಿಫೋರ್ನಿಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾಲಿಫೋರ್ನಿಯಾ. ಗುಲಾಬಿ ಬಣ್ಣದ ಹಾವುಗಳು ಕ್ಯಾಲಿಫೋರ್ನಿಯಾ ದೇಶದಲ್ಲಿ ಕಾಣಸಿಗುತ್ತದೆ. ಪ್ರಶ್ನೆ ಒಂಬತ್ತು, ಸೇಬಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? Options A vitamin D, B vitamin C, C vitamin A ಮತ್ತು ಡಿ ವಿಟಮಿನ್ ಬಿ. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಬಿ. ಪ್ರಶ್ನೆ ಹತ್ತು, ಯಾವ ಸಮಸ್ಯೆ ಇರುವವರಿಗೆ ಬೋಳುತಲೆ ಹೆಚ್ಚು? ಆಪ್ಷನ್ಸ್ ಎ ರಕ್ತಹೀನತೆ, ಬಿ ಚರ್ಮರೋಗ, ಸಿ ಮಧುಮೇಹ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಮಧುಮೇಹ. ಮಧುಮೇಹಿ ರೋಗಿಗಳಿಗೆ ಕೂದಲು ಉದುರುವಿಕೆಯಿಂದ ಬೋಳು ತಲೆ ಹೆಚ್ಚಾಗಲು ಅದು ಕಾರಣವಾಗಿರುತ್ತದೆ.